ನಮಸ್ಕಾರ ಸ್ನೇಹಿತರೆ, ದಿನಾಂಕ 26ನೇ ಜನವರಿ 2026ರಂದು ಇಡೀ ದೇಶವೇ 77ನೇ ಗಣರಾಜ್ಯೋತ್ಸವವನ್ನು ಸಡಗರದಿಂದ ಆಚರಿಸಿತು. ಇದರ ಅಂಗವಾಗಿ ನಮ್ಮ ಬೆಂಗಳೂರಿನ ಪೀಣ್ಯ ಮತ್ತು ರಾಜಗೋಪಾಲನಗರ ವ್ಯಾಪ್ತಿಯಲ್ಲಿ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಜರುಗಿತು. ದಿನಾಂಕ ಜನವರಿ 26, 2026ರಂದು ಕರ್ನಾಟಕ ಸರ್ಕಾರ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಅಹಿಂದ ಹಕ್ಕುಗಳ ಹೋರಾಟ ವೇದಿಕೆ ಯ ಜಂಟಿ ಆಶ್ರಯದಲ್ಲಿ ಪೀಣ್ಯ 2ನೇ ಹಂತದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿಯ ಆವರಣದಲ್ಲಿ ಈ ಸುಂದರ ಕಾರ್ಯಕ್ರಮ ಜರುಗಿತು. ಕೇವಲ ಭಾಷಣಗಳಷ್ಟೇ ಅಲ್ಲ, ನಮ್ಮ ನಾಡು ನುಡಿಯನ್ನು ಬಿಂಬಿಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸುರಿಮಳೆಯೇ ನಡೆಯಿತು. ರೋಮಾಂಚನಕಾರಿ ದೇಶಭಕ್ತಿ ಗೀತೆಗಳು, ಮನತಣಿಸುವ ಸುಗಮ ಸಂಗೀತ ಮತ್ತು ಜನಪದ ಗೀತೆಗಳು, ಕಣ್ಮನ ಸೆಳೆಯುವ ಶಾಸ್ತ್ರೀಯ ನೃತ್ಯಗಳು.
ತಂತ್ರ ಇಡೋದು ಮದೇವ, ನಿನ್ನ ಯಾವ ತರ ಧ್ಯಾನ ಮಾಡೋದು, ಎಷ್ಟಂತ ನಿನ್ನ ಹೊಂಚು ಮಾಡಿ ದಾರಿ ಕಾಯೋದು. ಕಣ್ಣು ಪಂಡೆ ಕರುಣೆ ತೊರೆಯ ಮದೇವ, ಚೂರು ಮನವಿಯನ್ನು ಒಮ್ಮೆ ಕೇಳಯ್ಯ, ಯಾವಾಗ್ಲೂ ಹಿಂಗೆ ಕೈಯ ಕೊಟ್ಟು ಹೋದ್ರೆ ಹೆಂಗಯ್ಯ? ಜೀವ ಎದ್ರಿ ಬಂತು ಕೈಯಾಗ, ಅದ್ಯಾಕೋ ನಿನ್ನ ಆವ ಭಾವ ಎಲ್ಲ ಕಂಡಾಗ, ಮದೇವ ಮಾಡೋದೆಂಗೆ ಇವಾಗ? ತುಟಿಯವರೆಗೂ ಮಾತು ಬಂದಿತ್ತು, ಮದೇವ ನಿನ್ನ ವರ್ತನೆಗೆ ಎಲ್ಲ ಮರ್ತೋಯ್ತು. ಅಯ್ಯಯ್ಯೋ ಶಿವ ಅಂದುಕೊಂಡಿದ್ದೆಲ್ಲ ಹಾಳಾಯ್ತು.
ಹಾಗೂ ನಮ್ಮ ಕರುನಾಡಿನ ಹೆಮ್ಮೆಯ ಕಲೆಗಳಾದ ಯಕ್ಷಗಾನ ಮತ್ತು ನಾಟಕ ಪ್ರದರ್ಶನಗಳು ನೋಡುಗರನ್ನು ಮಂತ್ರಮುಗ್ಧರನ್ನಾಗಿಸಿದವು.
ದಿನೇಶ್ ಅಣ್ಣವ್ರದ್ದು ಅವ್ರ ಹತ್ರ ಒಂದು ವೀಲ್ ಇಸ್ಕೊಂಡೆ.
ಹಾ ಹಾ. ಓಹೋ, ವೀಲು.
ನಾನು ಹೀರೋ ಆಗ್ತೀನಂತ, ನಾನು ಹೀರೋ ಆಗ್ತೀನಂತ ನಮ್ಮ ಹನುಮಂತರಾಜ್ ಅವ್ರು ಕಾರ್ ತಂದು ಇಸ್ಕೊಂಡು.
ಹಾ. ಅಬಾ ಬಾ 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 ಬಾ. ಹಾ, ಪೂಜಾರೆ, ಚಿಲ್ಲರೆ ಗಿಲ್ಲರೆ ತಂದ್ರೆ ಗ್ಯಾರಂಟಿ ನಾನು ಈ ಬಸ್ ಸ್ಟ್ಯಾಂಡ್ ಮುಂದೆ ಕುತ್ಕೋಬೇಕಾಗ್ತದೆ. ದಯವಿಟ್ಟು ಚಿಲ್ಲರೆ ಗಿಲ್ಲರೆ ತರಬೇಡಿ. ಏನೇನೋ ಬರೀ ನಮಗೆ ನೋಟ್ಗಳು ತರಬೇಡಿ.
ಅರ್ಚಕರು ಗಂಗಾಸಾಯ ಅಂತೇಳಿ.
ಹಾ.
ನಾವು ತಿರುಪತಿ ವೆಂಕಟೇಶ್ವರ ಸ್ವಾಮಿ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಕೋರ್ಟಿನ ಅರ್ಚಕರು ನಾವು.
ಓಹೋ, ಹಂಗಂದ್ರೆ ನೀವು ಬರೀ ಗಾಂಧಿ.
ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ತೀವಿ.
ಈ ಬಾರಿಯ ಗಣರಾಜ್ಯೋತ್ಸವದ ವಿಶೇಷತೆಯೇ ಒಗ್ಗಟ್ಟು. ಸಂವಿಧಾನದ ಆಶಯದಂತೆ ಪಕ್ಷಭೇದ ಮರೆತು ಸರ್ವಪಕ್ಷದ ಮುಖಂಡರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡರು. ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲು ಲಗ್ಗೆರೆ ವಾರ್ಡ್ನ ಬಿಬಿಎಂಪಿ ಮಾಜಿ ಕಾರ್ಪೊರೇಟರ್ ಶ್ರೀಮತಿ ಮಂಜುಳಾ ನಾರಾಯಣಸ್ವಾಮಿ, ಲಗ್ಗೆರೆ ಅರ್ಪಿತಾ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಶ್ರೀ ನಾರಾಯಣಸ್ವಾಮಿ ಹಾಗೂ ಮಾಜಿ ಕಾರ್ಪೊರೇಟರ್ ಶ್ರೀ ವೇಲುನಾಯ್ಕರ್ ಅವರು ಆಗಮಿಸಿ ಕಾರ್ಯಕ್ರಮದ ಶೋಭೆ ಹೆಚ್ಚಿಸಿದರು. ಅಲ್ಲದೆ, ವೇದಿಕೆಯಲ್ಲಿ ಶೇಂಗಾ ನಾಡು ಅಧ್ಯಕ್ಷರಾದ ಶ್ರೀ ತಿಮ್ಮರಾಜು ಗೌಡರು, ಜೆಡಿಎಸ್ ಮುಖಂಡರಾದ ಶ್ರೀ ಹನುಮಂತರಾಜು, ಕಾಂಗ್ರೆಸ್ ಮುಖಂಡರಾದ ಶ್ರೀ ಜೆ.ಡಿ.ಎನ್. ಜಗದೀಶ್ ಮತ್ತು ನಿಸಾರ್ ಖಾನ್ ಹಾಗೂ ಬಿಜೆಪಿ ಮುಖಂಡರಾದ ಶ್ರೀ ದಿನೇಶ್ ರವರು ಉಪಸ್ಥಿತರಿದ್ದು, ಒಗ್ಗಟ್ಟಿನ ಮಂತ್ರ ಸಾರಿದರು.
ತುಂಬಿದರು ಮಲ್ಲಿಗೆಯ
ಕಾರ್ಯಕ್ರಮದ ಯಶಸ್ಸಿನ ಹಿಂದೆ ಪ್ರಬಲ ಸಂಘಟನೆಯ ಶ್ರಮವಿತ್ತು. ಅಹಿಂದ ಹಕ್ಕುಗಳ ಹೋರಾಟ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಜಿ. ಅಂಜನಪ್ಪ, ಜಿಲ್ಲಾಧ್ಯಕ್ಷರಾದ ಶ್ರೀ ಕೆಂಪರಾಜು, ಪ್ರಜಾಶಕ್ತಿ ಜನಪರ ವೇದಿಕೆಯ ಶ್ರೀ ರಮೇಶ್ ಎಸ್. ಎನ್. ಹಾಗೂ ಡಿ.ಎಸ್.ಎಸ್. ಶ್ರೀ ಮೂರ್ತಿರವರು ಕಾರ್ಯಕ್ರಮದ ಮುಂದಾಳತ್ವ ವಹಿಸಿದ್ದರು. ವಿಶೇಷವಾಗಿ ಮಹಿಳಾ ಸಬಲೀಕರಣದ ಸಂಕೇತವಾಗಿ ಶ್ರೀಮತಿ ರೇಖಾರವರು, ಮಹಿಳಾ ರಾಜ್ಯಾಧ್ಯಕ್ಷರು ಪ್ರಜಾಶಕ್ತಿ ಜನಪದ ವೇದಿಕೆ ಮತ್ತು ಸೌಭಾಗ್ಯರವರು ಮತ್ತು ಮಹಿಳಾ ಮುಖಂಡರುಗಳಾದ ಎಂ. ಶಿವಾನಿ, ಕೆ. ಸುವರ್ಣ, ಪ್ರಮೀಳಾ ಮತ್ತು ಮಹಾಲಕ್ಷ್ಮಿರವರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಗಣರಾಜ್ಯೋತ್ಸವ ಅಂದರೆ ಕೇವಲ ಧ್ವಜಾರೋಹಣವಲ್ಲ, ಅದು ಮಕ್ಕಳ ಭವಿಷ್ಯ ರೂಪಿಸುವ ದಿನವೂ ಹೌದು. ಈ ಶುಭ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಮತ್ತು ಬ್ಯಾಗ್ ವಿತರಣೆ ಮಾಡಲಾಯಿತು. ಅತಿಥಿಗಳು ತಮ್ಮ ಕೈಯಾರೆ ಪುಸ್ತಕಗಳನ್ನು ನೀಡಿ ಮಕ್ಕಳಿಗೆ ಚೆನ್ನಾಗಿ ಓದಿ ಎಂದು ಹಾರೈಸಿದರು. ಸ್ನೇಹಿತರೆ, 2026ರ ಗಣರಾಜ್ಯೋತ್ಸವವು ಪೀಣ್ಯ ಭಾಗದಲ್ಲಿ ಕೇವಲ ಒಂದು ಆಚರಣೆಯಾಗದೆ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಹಬ್ಬವಾಗಿ ಆಚರಿಸಲ್ಪಟ್ಟಿತು. ದೇಶದ ಪ್ರಗತಿಗೆ ಇಂತಹ ಒಗ್ಗಟ್ಟಿನ ಕಾರ್ಯಕ್ರಮಗಳು ಮಾದರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.
ಅವರ ಚರಿತೆಯ ನಾಡಿನ ಪುಟದಲ್ಲಿ ಬರೆಯುವೆವು. ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿಹಿಡಿಯುವೆವು. ನಾಡಿನುದ್ದಕ್ಕೂ ನೀಲಿ ಬಾವುಟ ಅಭಿಮಾನದಿ ಎತ್ತಿಹಿಡಿಯುವೆವು. ಸಮರಗೈಯುವರು ಇದ್ದೇವೆ, ಈ ದೇಶ ಆಳುವೆವು ನಿಮ್ಮಾಣೆ. ಸಮರಗೈಯುವರು ಇದ್ದೇವೆ, ಈ ದೇಶ ಆಳುವೆವು ನಿಮ್ಮಾಣೆ. ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ. ಬಹುಜನ ನಾಯಕ ಜೈ ಭೀಮ, ಅಮರಗೊಳಿಸುವೆವು ನಿನ್ನ ನಾಮ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.